ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡ್ಕೊಂಡು. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat ಏನು ರಾಜೀವ್ ಗಾಂಧಿ ವಸತಿ ನಿಗಮದ ಕಟ್ಟುತ್ತಿರುವಂಥ ಈ ಫ್ಲ್ಯಾಟು ಅಗ್ರಹಾರಪಾಳ್ಯ. ಫ್ರೆಂಡ್, ನಿಮಗೆ ಅಗ್ರಹಾರಪಾಳ್ಯ ಸರ್ವೆ ನಂಬರ್ ಮೂವತ್ತರದ್ದು ನಿಮ್ಗೆ ತೋರಿಸ್ತಾ ಇದ್ದೀನಿ. ಏನು ರಿಜಿಸ್ಟ್ರೇಷನ್ ಕರೆದು ಬ್ಯಾಂಕ್ ಲೋನ್ಗಳೆಲ್ಲ ಮಾಡಿಸ್ಕೊಂಡು ಇಲ್ಲಿ ಫಲಾನುಭವಿಗಳು ಬಂದಿದ್ದಾರೆ. ಬಟ್ ಇಲ್ಲಿ ಒಂದು ಫಲಾನುಭವಿಗಳು ಗೃಹ ಪ್ರವೇಶ ಮಾಡ್ತಾ ಇದ್ದಾರೆ. ಇಲ್ಲಿ ಏನು ಅಗ್ರಹಾರಪಾಳ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಅಲ್ಲಿ ನೋಡಿ, ಇದು ಸದ್ಯಕ್ಕೆ ಅಗ್ರಹಾರಪಾಳ್ಯ ಟೂ ನೋಡಿ. ಇದು ಯಲಹಂಕ ಕ್ಷೇತ್ರದಲ್ಲಿ ಬರುವಂತಹ ಜಾಗ. ಹೆಸರುಘಟ್ಟ ಇಯರ್ ಹತ್ತತ್ರ ಇದು ಬರುತ್ತೆ. ಅಕ್ಕಪಕ್ಕದಲ್ಲಿ one B H K flat is ಜಾಸ್ತಿನೇ ಇದ್ದಾವೆ. ಗೋವಿಂದಪುರ ಆಗಿರ್ಬೋದು, ಬಿಳಿಜಾಜಿ ಆಗಿರ್ಬೋದು, ಇಲ್ಲಿ ಸುತ್ತಮುತ್ತ ಈ ಸರೌಂಡಿಂಗಲ್ಲೇ ಬರುವಂಥ ಜಾಗದಲ್ಲಿ. ಮತ್ತು ಅಗ್ರಹಾರಪಾಳ್ಯ ಟೂ ನೈನ್ ನೋಡಿ ಫ್ರೆಂಡ್, ಇದು ಗೃಹ ಪ್ರವೇಶ ಆಗಿರುವಂತಹ ಒಂದು ಮನೆ. ಆಗ್ತಾನೆ ಗೃಹ ಪ್ರವೇಶ ಇಲ್ಲಿ ಮಾಡ್ತಾ ಇದ್ದಾರೆ. ಫ್ರೆಂಡ್, ಇದು ಥರ್ಡ್ ಫ್ಲೋರು, ಮನೆ number three nought two F ಬ್ಲಾಕಲ್ಲಿ ಇವರು ಗೃಹ ಪ್ರವೇಶ ಮಾಡ್ತಾ ಇದ್ದಾರೆ. ಇಲ್ಲಿ ಅವ್ರ ಹೆಸರು ರವಿಕುಮಾರ್ ಅಂತ ಸಹ ತಿಳಿಸಿದರು. ಈ ವಿಡಿಯೋ ನಮ್ಮ ಫ್ರೆಂಡ್ಸ್ ಮೇರೆಗೆ, ಅವರು ಏನು ಫ್ರೆಂಡ್ಸ್ ಅವರು ಕಳಿಸಿರೋ ಮೇರೆಗೆ ನಾವು ಇದು ಅಪ್ಲೋಡ್ ಮಾಡ್ತಾ ಇರೋದು ಫ್ರೆಂಡ್. ಇದು ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡು ಸರ್ ಈ ವಿಡಿಯೋ ನಮಗೆ ಅಪ್ಲೋಡ್ ಮಾಡಿ ದಯವಿಟ್ಟು ಒಂದು ಲಕ್ಷ ವಸತಿ ಯೋಜನೆ ಜನಗಳಿಗೆ ಒಂದು ಸ್ವಲ್ಪ ಗೊತ್ತಾಗಲಿ ಅಂತ ಹೇಳಿದಾಗ ಸದ್ಯಕ್ಕೆ ಈಗ ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ ಫ್ರೆಂಡ್. ಇದು one B H K flat ಏನು ಅಗ್ರಹಾರ ಪಾಳ್ಯದಲ್ಲಿ ಏನು ಸರ್ವೆ ನಂಬರ್ ತರ್ಟೀನಲ್ಲಿ ಗೃಹ ಪ್ರವೇಶ ನಡೀತಿರುವಂಥ ಜಾಗ ನಿಮಗೆ ತೋರಿಸಿದ್ದೀನಿ ಫ್ರೆಂಡ್. ಏನು ಈ ಸದ್ಯಕ್ಕೆ ಎಲ್ಲ ಬ್ಯಾಂಕ್ ಲೋನ್ ಮಾಡ್ಕೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಸ್ವಾಧೀನ ಪತ್ರ ತಗೊಂಡು ಈಗ ಬಂದು ಇದ್ದಾರೆ ಫ್ರೆಂಡ್. ಇದು ಅಗ್ರಹಾರಪಾಳ್ಯದಲ್ಲಿ ಸದ್ಯಕ್ಕೆ ಈಗ ಇವರು ಬಂದಿದ್ದಾರೆ. ಇನ್ನು ಮೊನ್ನೆ ರೀಸೆಂಟಿಗೂ ಸಹ ಒಬ್ಬರು ಮಾಡಿದರು. ಬಟ್ ಈಗ ನಿಮಗೆ ಕ್ಲಿಯರಾಗಿ ತಿಳಿಸಿದ್ದೀನಿ. Third floor three nought two F block ಹತ್ರ ಅಂತ ನಿಮಗೆ ತಿಳಿಸ್ತೀನಿ.
ಬನ್ನಿ, ಹಾಗೆ ಲೈಕ್ ಮಾಡಿ, ವಿಡಿಯೋಕ್ಕೆ ಶೇರ್ ಮಾಡಿ. One B H K flat ರಾಜೀವ್ ಗಾಂಧಿ ವಸತಿ ನಿಗಮ ಅಂತ ನಿಮಗೆ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್.